ಆ ಮನುಷ್ಯ ಕೇವಲ ಊರಿಂದ ಊರಿಗೆ ಹೋಗೋ ರಸ್ತೆಗಳನ್ನ ಡಾಂಬರೀಕರಣ ಮಾಡಿಸೋದಲ್ಲದೆ ರೈತರಿಗೆ ತಮ್ಮ ತಮ್ಮ ಹೊಲ ಗದ್ದೆಗಳಿಗೆ ತಲುಪುವ ರಸ್ತೆಗಳನ್ನೂ ಸಹ ಪಕ್ಕಾ ರಸ್ತೆಗಳನ್ನಾಗಿ ಮಾಡಿಕೊಟ್ರು. ಏತ ನೀರಾವರಿ ಎಂಬ ವಿಭಿನ್ನ ನೀರಾವರಿ ಕ್ರಾಂತಿಯನ್ನೇ ತನ್ನ ಕ್ಷೇತ್ರಕ್ಕೆ ತಂದು ಪ್ರತಿಯೊಬ್ಬ ರೈತರಿಗೂ ಅನುಕೂಲ ಆಗಲಿ ಅಂತ ಅಂತರ್ಜಲದ ಮಟ್ಟ ಸುಧಾರಿಸಲಿ, ಬೋರ್ವೆಲ್ಗಳ ನೀರಿನ ಮಟ್ಟ ಹೆಚ್ಚಲಿ, ಪಶು ಪಕ್ಷಿ ಜಾನುವಾರುಗಳಿಗೆ ಕುಡಿಯಲು ನೀರು ಸಿಗುವಂತಾಗಲಿ ಅಂತ ಗ್ರಾಮ ಹಳ್ಳಿ ಪಟ್ಟಣಗಳೆನ್ನದೇ ಪ್ರತಿಯೊಂದು ಕೆರೆ ಕಟ್ಟೆಗಳನ್ನು ಏತ ನೀರಾವರಿ ಪದ್ಧತಿಯಿಂದ ತುಂಬಿಸಿಕೊಟ್ರು. ದೀನದಲಿತರಿಗೆ, ಉದ್ಯೋಗ ರಹಿತರಿಗೆ ಉದ್ಯೋಗ ಸಿಗಲಿ, ಅದರಿಂದಾಗಿ ಅವರ ಪರಿವಾರದವರ ಹೊಟ್ಟೆ ತಣ್ಣಗಿರಲಿ ಅಂತ ಸಕ್ಕರೆ ಕಾರ್ಖಾನೆ, ಖಾದಿ ಭಂಡಾರ ಕಾರ್ಖಾನೆಗಳಂತಹ ಬಹುಮುಖಿ ಉದ್ಯೋಗಗಳನ್ನು ತನ್ನ ಕ್ಷೇತ್ರದ ಜನರಿಗೆ ಪರಿಚಯಿಸಿಕೊಟ್ಟರು. ಗುಡಿ ಗುಂಡಾರ, ಮಠ ಮಂದಿರಗಳ ಪುನರುತ್ಥಾನ, ನವೀಕರಣ, ಹೊಸ ಕಟ್ಟಡ ನಿರ್ಮಾಣ, ಹೀಗೆ ಊರಿನ ಜನ ಕೇಳಿದ ಪ್ರತಿಯೊಂದು ಧಾರ್ಮಿಕ ಬೇಡಿಕೆಗಳಿಗೂ ತಕ್ಷಣವೇ ಅಸ್ತು ಎಂದು ಸಹಾಯ ಹಸ್ತ ಚಾಚಿದರು. ಆರೋಗ್ಯ ಇಲಾಖೆಗಳ ಸುಧಾರಣೆ, ಕೃಷಿ, ವಾಣಿಜ್ಯ, ಸಾರಿಗೆ, ಸೂರು ನೀರು, ಉದ್ಯೋಗ, ಹೀಗೆ ಆತ ಮಾಡಿದ ಅಭಿವೃದ್ಧಿ ಕೆಲಸಗಳು ಒಂದ ಎರಡ. ಈ ಮೊದಲು ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರದ ಜನ ಹಿಂದೆಂದೂ ಇಂತಹ ಅಭಿವೃದ್ಧಿ ಕೆಲಸಗಳನ್ನ ಕಂಡಿರಲೇ ಇಲ್ಲ. ಆದರೆ ಶಿಗ್ಗಾಂವಿ ಮತಕ್ಷೇತ್ರದ ಜನಗಳೇ, ಇಂತಹ ಅಭಿವೃದ್ಧಿ ಹರಿಕಾರನನ್ನ ಈ ಬಾರಿ ಬೈ ಎಲೆಕ್ಷನ್ನಲ್ಲಿ ನೀವ್ಯಾರೂ ಸಮರ್ಥಿಸಿಕೊಳ್ಳಲೇ ಇಲ್ವಲ್ಲ. ಪುಡಿಗಾಸಿಗಾಗಿ, ಏನೇನೋ ಆಮಿಷಗಳಿಗಾಗಿ ನಿಮ್ಮನ್ನ ನೀವು ಮಾರಿಕೊಂಡು ಅಭಿವೃದ್ಧಿಯ ಹರಿಕಾರನ ಕುಡಿಯನ್ನ ನೀವು ಚಿವುಟಿ ಬಿಟ್ರಿ ಅಂತ ನಿಮಗೆ ಅನಿಸ್ತಿಲ್ವೇ?